ನಮಸ್ಕಾರ ಸಚಿನ್ ಅವರೇ, ಏನ್ ಚೆನ್ನಾಗಿದ್ದೀರಾ? ಏನ್ ಸಮಾಚಾರ?
ನಮಸ್ಕಾರ ನಟರಾಜಣ್ಣ, ಬನ್ನಿ ಕೂತ್ಕೊಳ್ಳಿ. ಆರಾಮ? ಇದೇನ್ ಈ ಕಡೆ ಹಿಂಗ್ ಬಂದ್ಬಿಟ್ರಲ್ಲ? ಅದೇ LIC ವಿಷಯ ತಾನೇ?
ಹೌದು ಸಚಿನ್, ಇವತ್ತು ನಾನು ಪಾಲಿಸಿ ಮಾರಾಟ ಮಾಡ್ಲಿಕ್ಕೆ ಬಂದಿಲ್ಲ. ಆದ್ರೆ ಇವತ್ತು ನಿಮ್ಮ ಕುಟುಂಬಕ್ಕೆ ಒಂದು ಲೆಕ್ಕಾಚಾರ ತೋರ್ಸಕ್ ಬಂದಿದ್ದೀನಿ.
ನೋಡಿ ನಟರಾಜಣ್ಣ, LIC ಮೇಲೆ ನಮಗೂ ನಂಬಿಕೆ ಇದೆ. ಆದ್ರೆ ಮಗನ್ ಫೀಸ್ ಬೇರೆ ಕಟ್ಬೇಕಾ, ಲೋನ್ ಬೇರೆ ತಗೊಂಡಿದ್ದೀನ, ಅದ್ ಬೇರೆ ಕಟ್ಬೇಕಾ? ಮುಂದಕ್ ನೋಡೋಣ ಬಿಡಿ.
ಹೌದು ಸಚಿನ್, ನಿಮ್ ಸಮಸ್ಯೆ ನಮ್ಗೆ ಅರ್ಥ ಆಗ್ತದೆ. ನೀವು ತರೋ ಸಂಬಳದಲ್ಲಿ ಮಕ್ಳು ಫೀಸ್ ಕಟ್ಬೇಕು, ಮನೆ ಇ ಎಂ ಐ ಕಟ್ಬೇಕು, ಕಾರ್ ಇ ಎಂ ಐ ಕಟ್ಬೇಕು, ತುಂಬಾ ಕಷ್ಟ ಇದೆ.
ಹೌದು, ತುಂಬಾ ಕಷ್ಟ ಇದೆ ಕಾರಣ.
ಅಲ್ಲ ಸಚಿನ್ ಅವ್ರೆ, ಉದಾಹರಣೆಗೆ ನೀವೊಂದ್ ಹತ್ತು ದಿವಸ ಕೆಲ್ಸಕ್ ಹೋಗಿಲ್ಲ ಅಂದ್ರೆ ನಿಮ್ ಇ ಎಂ ಐಗಳು ಕಟ್ಟರ್ ಯಾರು, ಮಕ್ಳು ಫೀಸ್ ಕಟ್ಟರ್ ಯಾರು? ಅಥವಾ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ, ಅನಾಹುತಗಳಾದ್ರೆ ನಿಮ್ಮ ಸಂಸಾರ ನಡೆಸೋರ್ ಯಾರು? ನಿಮ್ ಸಂಸಾರಕ್ಕೆ ಯಾರು ಆಧಾರ ಆಗ್ತಾರೆ? ಇವತ್ತಾದ್ರೂ ಇದನ್ನ ಯೋಚನೆ ಮಾಡಿದೀರಾ? ನೋಡಿ ಸಚಿನ್ ಅವ್ರೆ, ನಾವಿದ್ದಾಗ ನಮ್ ಕುಟುಂಬಕ್ಕೆ ನಾವು ಎ ಟಿ ಎಂ ಇದ್ದಂಗೆ. ನಾವಿದ್ದಾಗ್ಲೇ ಇಷ್ಟೊಂದು ಸಮಸ್ಯೆಗಳು ಬರ್ತವೆ, ನಾವ್ ಇಲ್ದೇ ಇದ್ದಾಗ ಇನ್ನೆಷ್ಟು ಸಮಸ್ಯೆಗಳು ಬರ್ಬೋದು. ಕೇವಲ ಐವತ್ತು ನೂರು ರೂಪಾಯಿ ಇವತ್ತು ಉಳಿತಾಯ ಮಾಡಿದ್ರೆ ಒಂದ್ ದಿವಸ ನಮ್ಮ ಮಕ್ಳು ಭವಿಷ್ಯಕ್ಕೋಸ್ಕರ ಒಂದೊಳ್ಳೆ ಲಕ್ಷಾಂತರ ರೂಪಾಯಿ ದುಡ್ಡು ಬರುತ್ತೆ. ಜೊತೆಗೆ ನಮ್ಮ ವಯಸ್ಸಾದಾಗ ನಮ್ಗೆ ಕೆಲಸ ಮಾಡ್ಲಿಕ್ಕೆ ಆಗಲ್ವಲ್ಲ, ಆ ಟೈಮಲ್ಲಿ ನಮ್ಗೆ ಲಕ್ಷಾಂತರ ರೂಪಾಯಿ ದುಡ್ಡು ಬಂದ್ರೆ ಎಷ್ಟ್ ಚೆನ್ನಾಗಿರ್ತದೆ ಹೇಳಿ.
ಅಲ್ಲ ನಟರಾಜಣ್ಣ, ನೀವ್ ಹೇಳೋದ್ ಸರಿ, ಆದ್ರೆ ಈ ದುಡ್ಡು ಬರ್ತದೆ ಅಂತ ಏನ್ ಗ್ಯಾರಂಟಿ ಹೇಳಿ?
ಖಂಡಿತ ಸಚಿನ್, LIC ಅಂದ್ರೆ ದೇಶದ ಜನರ ನಂಬಿಕೆ. ಇಲ್ಲಿ ನಿಮ್ಮ ಹಣಕ್ಕೆ ಸಂಪೂರ್ಣ ಭದ್ರತೆ ಇದೆ, ನೆನಪಿರ್ಲಿ. LIC ನ ಕಷ್ಟ ಬಂದಾಗ ಮಾಡ್ಸಕ್ಕಾಗಲ್ಲ, ಕಷ್ಟಕ್ಕೆ ಆಗ್ಲಿ ಅಂತ ಮಾಡಿಸ್ಬೇಕು.
ನೀವ್ ಹೇಳೋದು ಸರಿ ನಟರಾಜಣ್ಣ, ನಾಳೆ ನಾಳೆ ಅಂತ LIC ನ ಮುಂದೂಡ್ಕೊಂಡು ಹೋಗೋದು ದೊಡ್ಡ ತಪ್ಪು. ಎಲ್ಲ ಒಂದ್ LIC ಒಂದು ಪ್ಲಾನ್ ಇದ್ರೆ ಹೇಳಿ ನೋಡೋಣ.
ತುಂಬಾ ಒಳ್ಳೆ ನಿರ್ಧಾರ ಸಚಿನ್, ಇದು ಜವಾಬ್ದಾರಿ ಇರುವ ಮನುಷ್ಯರ ಲಕ್ಷಣ. LIC ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನ ನೀವು ಸಂಪರ್ಕಿಸಬಹುದು. ನನ್ನ ಸಂಖ್ಯೆ seven double zero six two five seven six four nine. Description ಅಲ್ಲೂ ಕೊಟ್ಟಿರ್ತೀವಿ. ದಯಮಾಡಿ ಎಲ್ಲರೂ ಕೂಡ LIC ನ ಪರ್ಚೇಸ್ ಮಾಡಿ. ನಮಸ್ಕಾರ.